Ba. Ba.
So ಏನು ಗೊತ್ತಾ, ನಮ್ಮ ಸಾನುಮಗೆ ಎಕ್ಸಾಮ್ ಇದೆಯಂತೆ. ಅವಳು ಅಷ್ಟು ಮಾತ್ರ ಇದೆಲ್ಲ ನೋಡಿ ಅವಳು ಬರೆಯೋದಕ್ಕೆ ಟ್ರೈ ಮಾಡಿರೋದು ಏ ಅಂತ ಆ ಶೇಪಲ್ಲಿ
I. Daddy. Daddy.
Sanu, what is your father name?
Newton.
What is your mother name?
Newton.
Mother name.
Newton.
ಚೆನ್ನಾಯ್ತಾ?
ಚೆನ್ನಾಗೈತೆ.
ಹ್ಮ್ ಆರೋಗುತ್ತೆ. ಪ್ಲೇಟ್ ಹಾಕೊಡ್ತೀನಿ ಸಾನು.
Audio Jungle. Audio Jungle. Audio Jungle. Audio Jungle.
Hi friends, good morning, welcome back to Jyothi Nuthan Kannada vlogs. So ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಪ್ಪ, ಈ ಚಳಿಗೆ ಬೆಳಿಗ್ಗೆ ಬೇಗ ಎದ್ದೊಳೋದಕ್ಕೆ ಆಗಲ್ಲ. ಆಲ್ರೆಡಿ ಒಂದು ಸೆವೆನ್ ತರ್ಟಿ ಆಗೋಗಿದೆ ಟೈಮು. ಸೊ ಇವತ್ತಿಂದ ಮಟನ್ ಎಲ್ಲ ತಿನ್ಬೋದಲ್ಲ, ಕಾರ್ತಿಕ್ ಸೋಮವಾರ ಮುಗೀತು. ಸೊ ನೂತು ಹೊರಡ್ತಾರೆ ತಗೊಬರೋದಕ್ಕೆ. ನಾನು ಅವ್ರು ತಗೊಬರೋ ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ರೆಡಿ ಮಾಡ್ಕೊಬೇಕು. ಸೊ ಇವತ್ತು ನಾನು ಅಡುಗೆಗೆ ಟಿಫನ್ಗೆ ಮಟನ್ ಬಿರಿಯಾನಿ, ಮಧ್ಯಾಹ್ನ ಅಡುಗೆಗೆ ಮಟನ್ ಸಾರು, ಈವ್ನಿಂಗ್ ಕಬಾಬ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ವ್ಲಾಗ್ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಎದ್ದ ತಕ್ಷಣ ಅಂತೂ ಹಾಸಿಗೆ ಎಲ್ಲ ಕ್ಲೀನ್ ಮಾಡ್ತಾವ್ರೆ. ಏನಕ್ಕೆ ಮಕ್ಕ ನೋಡ್ತಾ ಇದೀಯಾ? ನೋಡ್ರಿ, ನಾನು ವೀಡಿಯೋ ಮಾಡ್ತಾಯಿದ್ರೆ ಮಕ್ಕ ನೋಡ್ತಾವ್ರೆ. ಸೊ ಈ ಕೆಲಸ ಯಾವಾಗೂ ನೂತದೇನೆ, ನಾನು ಮಾಡೋಕ್ಕೋಗಲ್ಲ. ನಾನು ಎದ್ದ ತಕ್ಷಣ ನಮ್ಮ ಸಾನುಮ್ಮನ ಕರ್ಕೊಂಡು ಆಚೆ ಬರ್ತೀನಿ. ಸೊ ನೂತು ಎಲ್ಲ ಕ್ಲೀನ್ ಮಾಡ್ತಾರೆ, ದಿಂಬೆಲ್ಲ ತೆಗೆದು ನೀಟಾಗಿ ಮಾಡ್ತಾ ಇದ್ದಾರೆ. ಸೊ ಫೈನಲಿ ಮುಗಿಸಿದ್ರು ನೀಟಾಗಿ ಮಾಡಿ. ಅವ್ರಿಗೆ ಆ್ಯಕ್ಚುಲಿ ವೀಡಿಯೋಗೆಲ್ಲ ಬರೋದಕ್ಕೆ ಇಷ್ಟ ಆಗಲ್ಲ, ಸೊ ಅವರು ಅಷ್ಟೊಂದು ಬರೋದಿಲ್ಲ ವೀಡಿಯೋಗೆ. ಸೊ ನೋಡಿ, ನಮ್ಮ ಮನೇಲಿ ಬೆಳಿಗ್ಗೆನೆ ಬುಟ್ಟಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ಮಟನ್, ಹ್ಞೂ ಸರಿ ಹುಷಾರು. ಮಟನ್ ಚಿಕನ್ ಎಲ್ಲ ತರೋದಕ್ಕೆ ಒಂದು ತಿಂಗಳು ಹೆಂಗಿದ್ವಿ ಅಂತಲೇ ಗೊತ್ತಿಲ್ಲ. ಏಕೆ? ಬಾಯ್. ವೆದರ್ ನೋಡಿ ಪಾ, ಏನು ಸಖತ್ತಾಗಿದೆ, ಸಖತ್ತಾಗಿದೆ. ಮಡಿಕೇರಿಯಲ್ಲೇ ಇದ್ದೀವಿ ಅಂತ ಅನಿಸುತ್ತೆ.
ಸೊ ಅಂತೂ ಬೆಳಿಗ್ಗೆನೆ ಮಟನ್ ತಗೊಬರೋದಕ್ಕೆ ಹೋಗಿದ್ದಾರೆ, ಮಟನ್ ಚಿಕನ್ ಎಲ್ಲ. ಸೊ ನಾನು ಒಂದು ಸ್ವಲ್ಪ ಎಲ್ಲ ಬೇಗ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಬಂದೆ. ಒಂದು ಸ್ವಲ್ಪ ಪಾತ್ರೆ ಇದೆ, ಮುಗಿಸ್ಕೊಂಡ್ಬಿಟ್ಟು. ಒಂದು ತಿಂಗಳಾಗಿರೋದೇನೆ ಮಟನ್ ತಿಂದು, ಎಷ್ಟು ದಿನ ಆಗೈತು, ಒಂದು ವರ್ಷ ಆಯ್ತೇನೋ ಅನ್ನೋ ಥರ ಆಗ್ಬಿಟ್ಟಿದೆ. ನಾವು ನಾನ್ ವೆಜ್ಜು ಯೂಶ್ವಲಿ ಜಾಸ್ತಿ ತಿಂತಿರ್ತೀವಿ. ಸೊ ತರಕ್ಕೆ ಹೋದರು. ಅಷ್ಟೊಂದೆಲ್ಲ ಬೇಗ ಬೇಗ ಮಟನ್ ತರೋಷ್ಟೊತ್ತಿಗೆ ಎಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಮನೆಯೆಲ್ಲ ಅವ್ರು ಬಂದ ತಕ್ಷಣ ಅಡುಗೆ ಮಾಡೋದಕ್ಕೆ ಸುಲಭ. ಸೊ ಏನು ಗೊತ್ತಾ, ನಮ್ಮ ಸಾನುಮಗೆ ಎಕ್ಸಾಮ್ ಇದೆಯಂತೆ. ಸೊ ನೋಡಿ ಓದ್ಕೊತಾ ಇದ್ದಾಳೆ, ಬರ್ಕೊತಾ ಇದ್ದಾಳೆ. ಚಿನ್ನು
ನೋಡಿ A B C.
ನಿಂತು ಎ ಬಿ ಸಿನಾ ಓನ್ ಮಾಡ್ತಾ ಇರೋದು ನೀನು? ಏನು ಮಾಡ್ತಾ ಇದೀಯಾ?
I Go
ಓಯ್ ಅಮ್ಮ, ಎಕ್ಸಾಮ್ ಆಯ್ತಾ ಚಿನ್ನು ನಿಂಗೆ? ಯಾವಾಗ?
Tata.
ಮಧ್ಯಾಹ್ನನಾ? ಓದ್ಕೊತಾ ಇದೆಯಾ? ಏನು ಓದ್ಕೊತಾ ಇದೆಯಾ ಚಿನ್ನು? ಹ್ಞೂ ನೋಡಿರಿ, ಫುಲ್ ಇಂಟ್ರೆಸ್ಟ್. ಇವಾಗ ಮಾತಾಡೋಕ್ಕಾಗಲ್ಲ, ಎಕ್ಸಾಮ್ಗೆ ಟೈಮ್ ಆಗೋತಿತ್ತಲ್ಲ ಮನೆ.
Me.
ಇಲ್ಲಿ ನೋಡಿ, ಅವಳು ಆ್ಯಕ್ಚುಲಿ ನಾವು ಏ ಬರ್ದು ಬರ್ದು ತೋರಿಸಿ ಅವಳು ಬರ್ದಿರೋದು ಅಲ್ಲಲ್ಲಲ್ಲಿ ಪುಟ್ ಪುಟ್ಟದಾಗ ಒಂದೊಂದು ಎ ಬರ್ದಿದ್ದಾಳೆ ನೋಡಿ. ಇದು ಅವಳು ಅಷ್ಟು ಮಾತ್ರ ಇದೆಲ್ಲ ನೋಡಿ ಅವಳು ಬರೆಯೋದಕ್ಕೆ ಟ್ರೈ ಮಾಡಿರೋದು ಎ ಅಂತ. ಆ ಶೇಪಲ್ಲಿದೆ ಆಲ್ಮೋಸ್ಟು ನೋಡಿ ಇದು. ಸೊ ಇದೆಲ್ಲ ನನ್ನ ಮಗಳು ಬರೆಯೋದಕ್ಕೆ ಟ್ರೈ ಮಾಡಿರೋದು ಎ. ಅವಳು ಏಜ್ಗೆ ಅವಳು ಇಷ್ಟು ಮಾತ್ರ ನೋಡಿ, ಇದು ಎ ಆಲ್ಮೋಸ್ಟ್ ಅದೇ ಥರನೇ ಬರ್ದಿದ್ದಾಳೆ. ಅವಳ ಏಜ್ಗಳು ಅಷ್ಟು ಬರಿತಿರೋದೇ ದೊಡ್ಡದು. ಸೊ ಮತ್ತು ಹಾಲು ತಗೊಬಂದರು, ಹಾಲು ಮಟನ್ ಎಲ್ಲ ತಗೊಬಂದಿದ್ದಾರೆ ನಮಗೆ. ನಾವು ಆ್ಯಕ್ಚುಲಿ ಡೈರಿ ಹಾಲು ಯೂಸ್ ಮಾಡೋದು, ನಮ್ಮ ಸಾನು ಮಗು ಕೊಡ್ತೀವಲ್ಲ, ಸೊ ಡೈರಿ ಹಾಲು ಯೂಸ್ ಮಾಡಿಬಿಡ್ತೀವಿ. ಟೂ ಡೇಸ್ ಒನ್ಸ್ ಒಂದೂವರೆ ಲೀಟ್ರ್ ತರ್ತಾರೆ. ಸೊ ಇವಾಗ ತೊಗೊಬಂದಿದ್ದಾರೆ, ಕಾಯಕ್ಕೆ ಇಟ್ಟಿದ್ದೀನಿ. ನಮ್ಮ ಸಾನು ಮಗ ಹಾಲು ಕೊಟ್ಟಿಲ್ಲ ಪಾಪ, ಹಾಲು ಖಾಲಿಯಾಗಿತ್ತು. ಸೊ ಮಟನ್ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಮಟನ್ನು ತಗೊಬಂದಿದ್ದಾರೆ, ಮಟನ್ನು ಚಿಕನ್ ಎಲ್ಲ. ಸೊ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಸೊ ನಾವು ಕಾರ್ತಿಕ್ ಸೋಮವಾರದಲ್ಲಿ ತಿನ್ನಲ್ಲ ನಾನ್ ವೆಜ್ಜು, ಇನ್ನೆಲ್ಲ ಟೈಮಲ್ಲೂ ತಿಂತೀವಿ. ನೀವು ಕಾರ್ತಿಕ್ ಸೋಮವಾರದಲ್ಲಿ ತಿನ್ನಲ್ವಾ ಅಥವಾ ಶ್ರಾವಣದಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇಷ್ಟು ದಿನದಿಂದ ಹೆಂಗಾಗಿತ್ತು ಅಂತಂದರೆ, ಯಾವಾಗ ಯಾವಾಗ ಈ ಕಾರ್ತಿಕ್ ಸೋಮವಾರ ಮುಗಿಯುತ್ತಪ್ಪ, ನಾವು ಹೊರ್ಗಡೆನೂ ತಿನ್ನಲ್ಲ, ನೂತೂ ತಿನ್ನಲ್ಲ ಈ ಟೈಮಲ್ಲಿ. ಒಂದು ತಿಂಗಳಂತೂ ಫುಲ್ ಎಗ್ ಸಹ ತಿನ್ನಲ್ಲ. ನನ್ನ ಮಗಳು ಅವಾಗವಾಗ ಮೊಟ್ಟೆ ಕೇಳ್ತಾನೆ ಇದ್ಲು, ಪಾಪ ಮಮ್ಮಿ ಮೊಟ್ಟೆ ಅಂತ. ಅವಳಿಗೆ ಒಂದು ದಿನ ಬಿಟ್ಟು ದಿನ ಮೊಟ್ಟೆ ತಿನ್ಸೋದು ರೂಢಿ ಮಾಡಿದ್ದೆ ನಾನು, ಒಳ್ಳೇದು ಆ್ಯಕ್ಚುಲಿ ಮಕ್ಕಳಿಗೆ. ಸೊ ಯಾವಾಗ ಕಾರ್ತಿಕ ಮುಗೀತೆ ಅನ್ಸ್ಬಿಟ್ಟಿತ್ತು ನನಗೆ. ಅದಕ್ಕೆ ಬೆಳಿಗ್ಗೆನೇ ಫಸ್ಟು ಮಟನ್ ತೊಗೊಂಬೋಗಪ್ಪ ಅಂತ ಕಳಿಸಿದ್ದೆ. ಸೊ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಲಂಚ್ಗೆ ಮಟನ್ ಸಾರು ಅನ್ನ ಮಾಡೋಣ ಅಂದ್ಕೊಂಡಿದ್ದೀನಿ, ಮುದ್ದೆ.
ಸೊ ಎಲ್ಲ ಬೇಗ ಬೇಗ ರೆಡಿ ಮಾಡಿಕೊಂಡು ಮಾಡೋದಕ್ಕೆ ಮಾಡಬೇಕು. ಆಲ್ರೆಡಿ ಎದ್ದಿದ್ದೇ ಲೇಟ್ ಆಗೋಯ್ತು ಇವತ್ತು. ಎದ್ದಾಗೆ ಸೆವೆನ್ ತರ್ಟಿ, ಇವಾಗ ಆಲ್ರೆಡಿ ಏಯ್ಟ್ ಏಯ್ಟ್ ತರ್ಟಿ ಆಗಿದೆ. ಇನ್ನು ಈಗ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಒಂದು ಟೆನ್ ಆಗುತ್ತೆ ಮಾಡೋ ಅಷ್ಟರಲ್ಲಿ. ಸೊ ಇದು ರೆಸಿಪಿ ನಾನು ವೀಡಿಯೋ ಮಾಡೋದಕ್ಕೆ ಹೋಗ್ತಿಲ್ಲ. ಇನ್ನೊಂದ್ಸರಿ ಯಾವಾಗಾದ್ರೂ ಫ್ರೀ ಆಗಿದ್ದಾಗ ಮಟನ್ ಬಿರಿಯಾನಿ ಮಾಡಿ ರೆಸಿಪಿ ಅಪ್ಲೋಡ್ ಮಾಡ್ತೀನಿ. ಮಟನ್ನು ಸ್ವಲ್ಪ ಕುಕ್ಕರ್ಗೆ ಇಟ್ಕೊಬಿಡ್ತೀನಿ ವಿಸಿಲ್ ಆಗೋಕ್ಕೆ.
Ba.
ಸುಮ್ಮನೆ ಚಿನ್ನುವ, ನಾನು ಒಂದು ಕಡೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ರೆ ಮಟನ್ ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ಬಿಟ್ರೆ ಮತ್ತೆ ಬಿರಿಯಾನಿ ಮಾಡುವಾಗ ಬೇಗ ಆಗಿಬಿಡುತ್ತೆ.
Ba.
So ಒಂದೆರಡು ವಿಸಿಲ್ ಹಾಕೋಬಿಡೋಣ ಅಂತ ತೊಳೆದ್ಬಿಟ್ಟು ಇಟ್ಕೊಳೋಣ ಅಂತ ಇಟ್ಕೊತಾ ಇದ್ದೀನಿ.
Ba. Ba.
ನನ್ನ ಮಗಳು ಅವರಪ್ಪ ವೀಡಿಯೋ ಮಾಡ್ತಾಯಿದ್ರೆ ಬಾ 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 ಅಂತ ಕಾಟ ಕೊಡ್ತಾ ಇದ್ದಾಳೆ. ಸೊ ನಾನು ಜಾಸ್ತಿ ಪೀಸಸ್ ಏನು ಹಾಕ್ಕೊಳೋದಿಲ್ಲ, ಒಂದು ಸ್ವಲ್ಪ ಅದಕ್ಕೆ.
ಹಿಂಗೆ. Wow.
ಚಿನ್ನು ಯಾಕೆ? ಸೊ ನಾನು ಜಾಸ್ತಿ ಪೀಸಸ್ ಏನು ಹಾಕ್ಕೊಳಲ್ಲ, ಒಂದು ಸ್ವಲ್ಪ ಒಂದು ಹತ್ತು ಪೀಸ್ ಹಾಕ್ಕೊತೀನಿ ಸುಮ್ಮನೆ ಟೇಸ್ಟ್ಗೆ. ಸಾಂಬಾರು ಮಾಡ್ಕೊಬಿಡ್ತೀನಿ. ಸೊ ಒಂದು ಸ್ವಲ್ಪ ವಿಸಿಲ್ ಕೂಗಿಸ್ಕೊಂಬಿಟ್ರೆ ಏನಂದರೆ ಬೇಗ ಬೇಯುತ್ತಲ್ಲ, ಮತ್ತು ರೈಸ್ ಮಾಡುವಾಗ ನಮಗೆ ಈಸಿ ಆಗುತ್ತೆ, ಬೇಗ ಆಗ್ಬಿಡುತ್ತೆ, ಟೈಮ್ ಹಿಡಿಯಲ್ಲ ಜಾಸ್ತಿ. ನೋಡ್ಬಾ, ಇದು ಸಾಕ ಅದು ಇಸ್ಬಿಟ್ಟು. ಸೊ ಮಿಕ್ಕಿದೆಲ್ಲ ಒಂದು ಬೌಲಿಗೆ ತೆಗೆದು ತೊಳೆದು ಎತ್ತಿಟ್ಕೊಂಡ್ಬಿಟ್ರೆ ಇನ್ನು ನಾನು ಮಧ್ಯಾಹ್ನಕ್ಕೆಲ್ಲ ಮಾಡೋದು. ಸೊ ತೊಳೆದು ಫ್ರಿಜ್ಜಲ್ಲಿ ಇಟ್ಕೊಬಿಡ್ತೀನಿ. ಇನ್ನೇನು ಮಾಡ್ತೀವಿ ಒನ್ ಅವರ್ ಇದೆ ಅನ್ನೋವಾಗ ತೆಗೆದು ಹೊರಗಡೆ ಇಟ್ಕೊತೀನಿ. ಮಾರ್ನಿಂಗ್ ಮಾರ್ನಿಂಗ್ ಹೋಗ್ಬಿಟ್ರೆ ಫ್ರೆಶ್ ಮಟನ್ ಸಿಗುತ್ತೆ, ಅವಾಗ ತಾನೇ ಮರಿ ಕಡ್ದಿರ್ತಾರಲ್ಲ. ಸ್ವಲ್ಪ ಸಂಜೆ ಮಧ್ಯಾಹ್ನ ಆತ ಏನಂದರೆ ಅದು ಒಂಥರ ನಾರು ಬಂದ್ಬಿಟ್ಟಿರುತ್ತೆ, ಅದನ್ನೇ ಇಟ್ಟಿರ್ತಾರಲ್ಲ, ಸೊ ಅಷ್ಟು ಚೆನ್ನಾಗಿರಲ್ಲ. ಸೊ ಒಂದು ಏಳುವರೆಗೆ ಎದ್ವಲ್ಲ, ಬೆಳಿಗ್ಗೆನೇ ಹೋಗಿ ತಗೊಬಂದಿದ್ದಾರೆ. ತ್ರೀ ಡೇಸಿಂದ ಫುಲ್ಲು ಮಳೆ ನಮ್ಮೂರಲ್ಲಿ, ಸೂರ್ಯ ನೋಡೋದಕ್ಕೆ ಸಿಕ್ಕಿರಲಿಲ್ಲ. ತ್ರೀ ಡೇಸ್ ಕಂಪ್ಲೀಟ್ ಮಳೆ ಆದಮೇಲೆ ಇವತ್ತು ಬೆಳಿಗ್ಗೆನೇ ಸೂರ್ಯ ಬಂದಿತ್ತು. ಸೊ ಅದೊಂಥರ ಶಾಖ ಭೂಮಿಗೆ ಬರ್ತಾ ಇದ್ದಂಗೆ ಆ ವೆದರೇ ಒಂಥರ ಚೇಂಜ್ ಆಗಿಬಿಡುತ್ತೆ ನೋಡಿ. ಅವಾಗ ತಾನೇ ಸೂರ್ಯ ಹುಟ್ಟಿರೋದು, ಎಷ್ಟು ಚೆನ್ನಾಗಿದೆ. ಥಂಡಿನೂ ಇತ್ತು, ಆ ಬಿಸಿಲು ಬರ್ತಾ ಇರೋದಕ್ಕೂ ಅಪ್ಪ ಫೈನಲಿ ಬಿಸಿಲು ಬಂತಲ್ಲ ಅಂತ ಒಂಥರ ಸಮಾಧಾನ. ಸೊ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ಕುಕ್ಕರಲ್ಲಿ ಮಾಡೋದಕ್ಕೆ ಹೋಗಲ್ಲ, ನಮಗೆ ಆ್ಯಕ್ಚುಲಿ ಕುಕ್ಕರಲ್ಲಿ ಮಾಡೋದು ರೈಸು ನನಗೂ ಇಷ್ಟ ಆಗಲ್ಲ, ನೂತುಗೂ ಇಷ್ಟ ಆಗಲ್ಲ. ಸೊ ನಾನು ತಪ್ಪಲೆಲ್ಲೇ ಮಾಡ್ತಿದ್ದೀನಿ, ಮಾಡೋದಕ್ಕೆ ಇಟ್ಟಿದ್ದೀನಿ. ರೆಡಿ ಆಯಿತು, ಟೈಮ್ ಆಗೋಗಿದೆ. ನಮ್ಮ ಸಾನು ಬುಯ್ಯಾ ಬುಯ್ಯಾ ಅಂತ ಅಂತ ಇದ್ದಾಳೆ.
Auntie Mini.
ಎಲ್ಲಕ್ಕೆ ಚಿನ್ನುವ?
Auntie Mini.
Aunty ಮನೆಗೆ ಯಾರೂ ಇಲ್ಲ ನೋಡ್ರಿ.
Auntie Mini.
ನನ್ನ ಮಗಳು ಕರ್ಕೊಂಡು ಹೋಗ್ತಾವಳೆ, ಎಲ್ಗೋ ಹೋಗ್ಬೇಕಂತೆ. ಎಲ್ಲಿಗೋಗ್ಬೇಕು?
Auntie Mini.
Aunty ಮನೆಯಲ್ಲ ಆಂಟಿ ಕೆಲ್ಸಕ್ಕೆ ಹೋಯ್ತು. ಚಿನ್ನುವ ಬೇಡ ಬಾಮ್ಮ, ತಣ್ಣಿ ಆಚೆ ಥಂಡಿ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದು ನೋಡ್ರಿ ಅವಳು. ಎಲ್ಲಿಗೆ? ಹ್ಞೂ ನಡಿ, ಬರ್ತೀನಿ ನಡಿ.
Auntie.
Aunty ಇಲ್ಲ ಮನೆ ಬಾ, ಆಂಟಿ ಇಲ್ಲ ಬಾಮ್ಮ, ನೀನು ಗುಡ್ ಗರ್ಲ್ ತಾನೇ.
So finally mutton biryani ready ಆಯಿತು. ಟಿಫನ್ ಮಾಡೋಣ ಅಂತ ಕೂತ್ಕೊಂಡ್ವಿ. ನಾವು ಯಾವಾಗೂ ನಾನು ನೂತು ನನ್ನ ಮಗಳು ಜೊತೆಗೆ ಟಿಫನ್ ಮಾಡಿನೇ ರೂಢಿ ನಮಗೆ.
Aku.
ಮಾಡ್ತೀನಿ. ಓಯ್ ನೋಡ್ರಿ ಇವಳು ಬಂದ್ಲು. ಸೊ ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಮುಗಿಸ್ಕೊಂಡ್ವಿ.
Atitu, atitu, atitu.
ಅದು ಹಸಿಟ್ಟಲ್ಲ ಮನೆ. ಹ್ಞೂ ಓ ಹ್ಞೂ ಹೋಗುವ. ಚೆನ್ನಾಗಿ ಬಂದಿತ್ತು ಬಿರಿಯಾನಿ. ಅದು ಯಾವಾಗಾದರೂ ರೆಸಿಪಿ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಇವಾಗ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ.
Aki.
Actually ಇವತ್ತು ಫ್ರೀನೇ ಇಲ್ಲ, ಅಡುಗೆದೇ ಒಂದು ಸ್ವಲ್ಪ ಜಾಸ್ತಿ ಕೆಲಸ ಅಷ್ಟೇ.
Atitu, atitu.
ಹೋಗಿ ಚಿನ್ನುವ.
Atitu ini.
ಇಲ್ಲ ಇಲ್ಲ ಅಷ್ಟೇ ಆಗೋಯ್ತು.
Hmm.
ಹ್ಞೂ ಹ್ಞೂ ಆಗೋಯ್ತು. ಸೊ ಎಲ್ಲ mix ಮಾಡಿಬಿಟ್ಟು ನಾನು ಒಂದು ಸ್ವಲ್ಪ ಹೊತ್ತೆಲ್ಲ ನೀಟಾಗಿ ಮ್ಯಾರಿನೇಟ್ ಮಾಡಿ ಇಟ್ಬಿಡ್ತೀನಿ.
Aku itu kemana? Atitu kemana?
ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ನೀಟಾಗಿ ಒನ್ ಅವರ್ ಇಟ್ಟರೆ Marinate ಚೆನ್ನಾಗಾಗುತ್ತೆ, ಅದು ಟೇಸ್ಟ್ ಸಹ ಚೆನ್ನಾಗಿ ಬರುತ್ತೆ.
Pakai.
ಸೊ ಇವತ್ತು ಅಡುಗೆ ಮಾಡೋದೆಲ್ಲ ಜಾಸ್ತಿ ಇದ್ದಿದ್ರಿಂದ ನನ್ನ ಟೈಮ್ ಇಲ್ಲ, ಇಲ್ಲಾಂದರೆ ನಾನು ರೆಸಿಪೀಸ್ ಅಪ್ಲೋಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ಯಾವಾಗಾದ್ರೂ ಅಪ್ಲೋಡ್ ಮಾಡ್ತೀನಿ. ಇನ್ನೂ ಅಡುಗೆಗೆ ಸಹ ರೆಡಿ ಮಾಡ್ಕೊಂಡಿಲ್ಲ, ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೊಬೇಕು.
Mutu aku.
So tiffin ಎಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ನೀರು ಕಾಯೋದಕ್ಕಿಟ್ಟಿದ್ದೆ. ನಾವು ಗ್ಯಾಸಲ್ಲೇ ಕಾಯಿಸ್ಕೊಂಡು ಉಯ್ಕೊತೀವಿ, ಹೀಟ್ರಾಗಲಿ ಬೇರೆ ಏನು ಯೂಸ್ ಮಾಡೋದಿಲ್ಲ. ನನ್ನ ಮಗಳಿಗೂ ಹಂಗೆ ಬಿಸಿ ಬಿಸಿ ನೀರು ಸ್ನಾನ ಮಾಡಿಸ್ಕೊಂಬಂದು ರೆಡಿ ಮಾಡೋಣ ಅಂತ ಮಲಗಿಸ್ಕೊಂಡಿದ್ದೆ.
Hmm.
ಜಿಯೋ ಉಯ್ಕೊಂಡ? ಹ್ಞೂ, ಗುಡ್.
ಜಿಯೋ ಪಾಪ್ ಮಾಡ್ಕೊಂಡ ಸಾನು ನೀನು? ಏನಾ ಅಂತ ಇದೆಯಾ ಬಾಯಿಗೆ ಕಕ್ಕದು? ಓಯ್ ಚಿಕ್ಕ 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 ಚಿಕ್ಕ. ಅಮ್ಮ ಜಿಯೋ ಪಾಪ್ ಮಾಡ್ಕೊಂಡ ನೀನು? ಯಾರು ಮಾಡಿಸಿದ್ದು?
Mama.
ಆ
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಓಯ್
Aji. Aji.
ಅಜ್ಜಿ ಮಾಡಿಸ್ತಾ?
Hmm.
ಹ್ಞೂ ಇನ್ನೇನು ಇವಾಗ ಅಜ್ಜಿ ಮನೆಗಿದ್ಯಾ ಅಜ್ಜಿ ಮಾಡ್ಸೋಕ್ಕೆ?
Pici taku.
ಆ Lipstick ಹಾಕ್ತೀನಿ ಹಾಕ್ತೀನಿ, ಇನ್ನೇನು ಬೇಡವಾ?
Pici. Aji ya.
Aunty ಹಾಕ್ತಾ ಲಿಪ್ಸ್ಟಿಕ್ಕು?
Hmm. Nana.
ಹ್ಞೂ ನಿನ್ನು ನೀನು ಇವಾಗ ಎಲ್ಲಿಗೋತಾ ಇದೆಯಾ? ಇರು ಪಚ.
Daddy.
ಹ್ಞೂ ಬಾ, ಕದಲ್ಬೇಡ. ಹ್ಞೂ ಬೊಟ್ಟು ಇಕ್ತಾ.
ಹ್ಞೂ ಕಾಲ್ಗುನಾ ಇಕ್ತೀನಿ ಚಿನ್ನು, ಎಲ್ಲ ಗೊತ್ತಲ್ಲ ಚಿನ್ನು ನಿಂಗೆ. ಇಕ್ಕಿದ್ದೀನಿ ನೋಡಿ. ಹ್ಞೂ ಆಲ್ರೆಡಿ ಲೆವೆನ್ ತರ್ಟಿ ಆಗಿದೆ. ನನ್ನ ಮಗಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಮಧ್ಯಾಹ್ನದ ಲಂಚಿಗೆ ಪ್ರಿಪೇರ್ ಮಾಡ್ಕೊಳೋಣ ಅಂತ ಬಂದೆ. ನಮ್ಮ ಸಣ್ಣ ಮಗ ನೆನ್ನೆನೂ ಸ್ನಾನ ಮಾಡಿಸಿಲ್ಲ, ತುಂಬ ಥಂಡಿ ಇತ್ತು, ಮಳೆ ಬೇರೆ ಬೀಳ್ತಿತ್ತಲ್ಲ. ಸೊ ಹಾಗಾಗಿ ಇವಾಗ ಸ್ನಾನ ಮಾಡಿಸಿ ಫ್ರೆಶ್ ಆಗಿ ಮಟನ್ ಸಾರು ಮಾಡ್ಕೊಳೋದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಇದು ಆ್ಯಕ್ಚುಲಿ ಇದು ರೆಸಿಪಿ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ, ನನ್ನ ಚಾನಲಲ್ಲಿ ಚೆಕ್ ಮಾಡಿ. ಮಟನ್ ಸಾರು ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಬಿಗಿನರ್ಸ್ಗೆ ಇನ್ನೂ ನಾನ್ ವೆಜ್ ಮಾಡೋಕ್ಕೆ ಬರದೇ ಇರೋರಿಗೆ ಯೂಸ್ ಆಗುತ್ತೆ. ಆ್ಯಂಡ್ ತುಂಬ ಸಿಂಪಲಾಗಿ ತೋರಿಸ್ತೀನಿ ನಾನು, ಜಾಸ್ತಿ ಏನು ಆಗಲ್ಲ ಇದು ಬಿಗಿನರ್ಸ್ಗೆ ಕಷ್ಟ ಆಗುತ್ತೆ ಅನ್ನೋ ಥರ ಏನು ತೋರಿಸಲ್ಲ. ಸೊ ಇದು ರೆಸಿಪಿ ನಾನು ಸಿಂಪಲಾಗಿ ಮಾಡಿ ಯಾವ ರೀತಿ ಮಾಡೋದಂತ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಸೊ ನನ್ನ ಚಾನಲಲ್ಲಿ ಚೆಕ್ ಚೆಕ್ ಮಾಡಿ. ಸೊ ಅಡುಗೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸಾಂಬಾರು ಮಾಡಿದ್ದು ಮುಗೀತು, ಇವಾಗ ರೈಸ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ರಾಗಿ ಹಿಟ್ಟು ಖಾಲಿಯಾಗಿತ್ತು, ಸೊ ಮುದ್ದೆ ಮಾಡ್ಕೊಳೋದಕ್ಕಾಗಲಿಲ್ಲ. ಸೊ ಇದು ರೆಸಿಪಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಮಟನ್ ಸಾಂಬಾರು ಮಾಡೋದು ಹೇಗೆ ಈಸಿಯಾಗಿ ಅಂತ. ಹೋಗಿ ಒಂದ್ಸರಿ ನನ್ನ ಚಾನಲಲ್ಲಿ ಚೆಕ್ ಮಾಡಿ. ಸೊ ಇವಾಗ ಅಡುಗೆ ಮಾಡಿದ್ದೆಲ್ಲ ಮುಗೀತು. ನಮ್ದು ಅಡುಗೆ ಮನೆ ಹೆಂಗಿದೆ ಅಂತಂದರೆ ನೋಡಿಸ್ತೀನಿ ನೋಡಿ ಅಡುಗೆ ಮನೆ ಹೆಂಗಿದೆ ಅಂತ. ಸೊ ನೋಡಿ, ಅಡುಗೆ ಮಾಡೋದಕ್ಕೆ ಬಂದುಬಿಟ್ರೆ ಅಂತೂ ಫುಲ್ಲು ಮೆಸ್ಸಿ ಆಗಿಬಿಡುತ್ತೆ. ಸೊ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಇವಾಗ ಲಂಚ್ ಎಲ್ಲ ಮುಗಿಸ್ಕೊಂಡು ನೀಟು ಕ್ಲೀನ್ ಮಾಡ್ಕೋಬೇಕು. ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಾಗಿದೆ, ಒಂದು ನಿಮಿಷ. ಸೊ ಮಟನ್ ಸಹ ಚೆನ್ನಾಗಿತ್ತು ಇವತ್ತು, ಸಾಂಬಾರು ಸಹ ತುಂಬ ಚೆನ್ನಾಗಾಗಿದೆ. ಸರಿ, ಹೋಗಿ ಚೆಕ್ ಮಾಡಿ ನನ್ನ ಚಾನಲಲ್ಲಿ ಹೇಗೆ ಮಾಡೋದು ಈಸಿಯಾಗಿ ಅಂತ, ನಿಮಗೂ ಹೆಲ್ಪ್ ಆಗುತ್ತೆ. ಸೊ ನಾವು ಲಂಚ್ ಮುಗಿಸ್ಕೊಂಡು ಮತ್ತೆ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿ, ಕಿಚನ್ ಆಗಲೇ ಹಂಗಿತ್ತ, ನಾನು ಕ್ಲೀನ್ ಮಾಡೋವರೆಗೂ ಸಮಾಧಾನನೇ ಇರಲ್ಲ. ಸೊ ಫುಲ್ಲು ಕ್ಲೀನ್ ಆಯಿತು. ನಾನೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ನೂತೂರು ಹೊರಗಡೆ ಹೋಗಿ ಮಗಳನ್ನ ಕರ್ಕೊಂಡು ಹೋಗಿ ಐಸ್ ಕ್ರೀಮ್ ತೊಗೊಂಬಂದಿದ್ರು.
ತೆಗ್ದು ತೆಗಿಯೋದು.
ನೋಡ್ರಿ, ನನ್ನ ಮಗಳು ತೆಗ್ದು ಅವಾಗೆ ತಿಂತಾವಳೆ.
ಫೋನ್ ಕೊಡ್ತೀನಿ ಇಲ್ಲಿ.
ಚಿನ್ನು, ಏನು ಮಾಡ್ತಾ ಇರೋದು ನೀನು? ಐಸ್ ಕ್ರೀಮ್ ತಿಂತ ಇದೆಯಾ? ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ, ಅಷ್ಟರಲ್ಲಿ ಮಾಡ್ತಾ ಇರು, ಹೆಂಗು ನಾನ್ ವೆಜ್ ತಿಂದಿದ್ವಲ್ಲ, ಸೊ ಐಸ್ ಕ್ರೀಮ್ ತೊಗೊಬರ್ತೀನಿ ಅಂತ ತೊಗೊಬಂದಿದ್ದಾರೆ. ಚಿನ್ನು, ನನಗೆ ನನಗೆ ನನ್ನ ಬಂಗಾರ, ಈ ಚಿನ್ನ ಚೆನ್ನಾಗೈತಾ?
ಕೊಡಿದು. ಇದು ತಗೋ ಅಂತ ಕೊಡು.
ಸೊ ಕೆಲಸ ಎಲ್ಲ ಮುಗಿಸಿ ಫುಲ್ ಸ್ವಲ್ಪ ಟಯರ್ಡ್ ಆಗಿತ್ತು. ಸೊ ರೆಸ್ಟ್ ಮಾಡೋಣ ಅಂತ ಹೋಗಿ ಮಲಗಿದ್ರೆ ಬಂದು ನೋಡ್ರಿ ಎಷ್ಟು ತರಲೆ ಮಾಡ್ತಿದ್ದಾಳೆ. ಅವಳಿಗೆ ನಾನು ಮಲಗಬಾರ್ದು ಅಷ್ಟೇ, ಅವಳು ಮಲಗ್ದಾಗ ಮಾತ್ರ ಮಲಗಬೇಕು.
ಓಯ್ ಟಾಟಿ.
Daddy. Mommy. Oi. Daddy. Da. Oi.
ಏ
Daddy. Daddy.
Sanu, what is your father name?
Newton.
What is your mother name?
Newton.
Mother name?
Newton.
ಜ್ಯೋತಿನಾ? What is your grandmother name?
Anita.
Very good, very good Saanvi.
ನನ್ನ ಮಗಳಿಗೆ ನಾನು ಫ್ರೀ ಇದ್ದಾಗ ಎಲ್ಲ ಹೇಳ್ಕೊಡ್ತಿರ್ತೀನಿ. ಎ ಬಿ ಸಿ ಡಿ ಕೆಲವೊಂದು ನೇಮ್ಸು ಫೈಂಡ್ ಔಟ್ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದೀನಿ. ಸೊ ಹೇಳ್ತಿರ್ತಾಳೆ. ಸೊ ರಸಮ್ ಮಾಡ್ಕೊಳೋಣ ಅಂತ ಬಂದೆ. ಐಸ್ ಕ್ರೀಮ್ ಎಲ್ಲ ತಿಂದು ನಮ್ಮ ಸಾನುಮ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ನೈಟ್ಗೆ ಒಂದು ಸ್ವಲ್ಪ ರಸ ಮಾಡೋಣ ಅಂತ ಬಂದೆ. ಈ ನಾನ್ ವೆಜ್ ಏನಾದರೂ ತಿಂದ್ಬಿಟ್ರೆ ಒಂದು ಸ್ವಲ್ಪ ರಸ ಮಾಡ್ಕೊಂಡು ತಿಂದರೆ ನೈಟ್ಗೆ ಒಂದು ಸ್ವಲ್ಪ ಸಮಾಧಾನ. ಸೊ ಸಾಂಬಾರು ಇದೆ, ಇನ್ನು ರಸನ ಜೊತೆಗೆ ಒಂದು ಸ್ವಲ್ಪ ಮಾಡ್ಕೊಳೋಣ ಅಂತ. ನೂತು ಏನಂದರೆ ಕಟ್ನಿಟ್ಟು ಒನ್ ಟೈಮು ತಿನ್ನೋದು. ನಾನ್ ವೆಜ್ಜು ಸಾರು ಏನಾದರೂ ಆಗಲಿ ಒನ್ ಟೈಮ್ ತಿಂತಾರೆ, ಇನ್ನೊಂದು ಟೈಮ್ ನೀನು ಏನು ಮಾಡ್ತೀಯ ಅಂದರೆ ತಿನ್ನಲ್ಲ. ಸೊ ಅವ್ರಿಗೆ ಹೆಂಗೂ ಮಾಡಬೇಕಾಗಿತ್ತಲ್ಲ, ರಸ ಮಾಡಿಬಿಟ್ರೆ ಇಬ್ರಿಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಸೊ ಕಬಾಬ್ಗೆಲ್ಲ ಕಲಸಿಟ್ಟಿದ್ದೀನಿ, ಇವಾಗ ಹಾಕಬೇಕು. ರಸಮ್ ಮಾಡೋದಕ್ಕೆ ರಸಮ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಹಂಗೆ. ಸೊ ನಾನು ಬೆಳಿಗ್ಗೆನೇ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ಒಂದು ಹನ್ನೊಂದು ಗಂಟೆ ಹಂಗೆ. ಸೊ ಬೇಳೆ ರಸ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಟೊಮೊಟೊ ಎಲ್ಲ ಹಚ್ಕೊತಿದ್ದೀನಿ. ನಾನ್ ವೆಜ್ ಮಾಡಿದಾಗ ಇದು ಬೇಳೆ ರಸ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮಾಡಿದ್ದೀನಿ ಒಂದು ಎರಡು ಮೂರು ಸರಿ. ಸೊ ಟೊಮೆಟೊ ಎಲ್ಲ ಹಚ್ಚಿ ಇಟ್ಕೊಂಡಿದ್ದೀನಿ. ಒಂದು ಕಡೆ ರಸಮ್ ಮಾಡಿಬಿಟ್ಟು ಇನ್ನೊಂದು ಕಡೆ ಕಬಾಬ್ ಹಾಕಬೇಕು. ಬೇಳೆನೂ ಇಟ್ಟಿದ್ದೀನಿ, ಒಂದು ನಾಲ್ಕು ಕುಗ್ಗಿಸ್ಕೊಂಡ್ಬಿಟ್ಟು ನುಣ್ಣಗಾಡಿದ್ರೆ ಮುಗೀತು. ರಸ ಮಾಡಿ ಕಬಾಬ್ ಹಾಕಿ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಕಬಾಬ್ ಹಾಕ್ತಾ ಇದ್ದಾರೆ, ನೋಡೋಣ ಹೆಂಗೆ ಮಾಡ್ತಾ ಇದ್ದಾರೆ. ಹ್ಞೂ, ಎಲ್ಲ ಮಾಡಿಕ್ಕಿದ್ದಾರೆ. ಒಂದು ಪೀಸ್ ಕೊಟ್ಟು ನೋಡೋಣ.
ಹ್ಞೂ
ಹ್ಞೂ, ನೀನೇ ಹಾಕ್ತಾ ಇರೋದು.
ಟೇಸ್ಟ್ ಹೆಂಗೈತೆ ಹೇಳಿ ನೋಡೋಣ ತಿನ್ಬಿಟ್ಟು. ತಗೋ ಇನ್ನೊಂದು ನೋಡು, ಟೇಸ್ಟ್ ಹೆಂಗೈತೆ ಹೇಳಿ ತಿನ್ನು ನೋಡ್ಬಿಟ್ಟು.
ಹ್ಞೂ, ಚೆನ್ನಾಗೈತೆ.
ಚೆನ್ನಾಯ್ತಾ?
ಚೆನ್ನಾಗೈತೆ.
ಹ್ಞೂ ಆರೋಗುತ್ತೆ.
ಹ್ಞೂ
ಪ್ಲೇಟ್ಗೆ ಹಾಕ್ಕೊಡ್ತೀನಿ. ಸಾನು ನೀನು ತಿಂತೀರಾ?
ಹ್ಞೂ.
ಹ್ಞೂ. ಸೊ ಕಬಾಬ್ ಹಾಕಿದ್ದೆಲ್ಲ ಮುಗೀತು. ನೂತನು ಟೇಸ್ಟ್ ನೋಡಿ ಚೆನ್ನಾಗೈತೆ ಅಂತ ಹೇಳಿದ್ದಾರೆ. ಸೊ ಇವಾಗ ತಿನ್ನಬೇಕು. ಆ್ಯಂಡ್ ಅಡುಗೆಗೂ ಅಷ್ಟೇ, ನಾನ್ ವೆಜ್ ಮಾಡಿದ್ವಲ್ಲ, ಸೊ ನೋಡಿ ರಸಮ್ ರೆಡಿ ಮಾಡಿದ್ದೀನಿ. ಅನ್ನ ರಸಮ್ ನೈಟ್ಗೆ, ಸ್ವಲ್ಪ ನಾನ್ ವೆಜ್ ಸಾರಿದೆ. ಆ್ಯಂಡ್ ನೆಂಚ್ಕೊಳೋದಕ್ಕೆ ಕಬಾಬು. ಇವತ್ತು ತ್ರೀ ಟೈಮು ಒಂದೊಂದು ಥರ ಮಾಡಿದಾಯಿತು. ಬೆಳಿಗ್ಗೆ ಮಟನ್ ಬಿರಿಯಾನಿ, ಮಧ್ಯಾಹ್ನ ಮಟನ್ ಸಾಂಬಾರು, ಇವಾಗ ರಸಮ್ ಕಬಾಬು.
ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಸಾನುಮಾಗ ಊಟ ಮಾಡಿಸಿ ಮಲಗಿಸ್ಬೇಕು, ಅವಳದು ಮಲ್ಗೋ ಟೈಮ್ ಇದು. ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. Thank you.